ಸರ್, ಈಗ ಬಿಜೆಪಿಯವರು ಪ್ರತಿಭಟನೆ ಮಾಡ್ತಿದ್ದಾರೆ ಶ್ರೀಕಾಂತ್ ಪೂಜಾರಿ ಬಂಧನವನ್ನು ಖಂಡಿಸಿ. ಬಟ್ ಶ್ರೀಕಾಂತ್ ಪೂಜಾರಿ ಹಿನ್ನೆಲೆ ವಿಚಾರವಾಗಿ ಕೂಡ ನಿಮ್ಮವರದೇ ಪಕ್ಷದ ನಾಯಕರು ಕೂಡ ಅದನ್ನ ಪ್ರಸ್ತಾಪ ಮಾಡ್ತಿದ್ದಾರೆ.
ನೋಡಿ, ಅದು ಪೊಲೀಸರಿಗೆ ಸಂಬಂಧಪಟ್ಟ ವಿಚಾರ. ಈಗ ಅದ್ರಲ್ಲಿ ನಾವು ರಾಜಕೀಯ ರಾಜಕೀಯ ಪಕ್ಷಗಳು ಏನು ಮಾಡ್ಲಿಕ್ಕೆ ಸಾಧ್ಯತೆ ಹೇಳ್ರಿ? ಅವ್ರದ್ದು ಯಾವುದೋ ಹಳೆ ಕೇಸ್ ಇದೆ ಅಂತ ಅವರು ಅರೆಸ್ಟ್ ಮಾಡಿದ್ದಾರೆ. ಸೊ ಇನ್ನೇನಾದ್ರು ನ್ಯಾಯಾಲಯದಲ್ಲಿ ಅದಕ್ಕೆ ಅವರು ಪರಿಹಾರ ಕಂಡುಕೊಳ್ಬೇಕು. ಈಗ ನಾವು ಒಂದು ಹೇಳೋದು ಅವರೊಂದು ಹೇಳೋದ್ರಾಗ ಏನ ಅನಾವಶ್ಯಕ. ಈಗ ಅದನ್ನು ಅಷ್ಟೇ ಗೊಂದಲ ಮಾಡೋದು ಏನು ಅವಶ್ಯಕತೆ ಇಲ್ಲ. ಕಾನೂನು ರೀತಿ ಹೋರಾಟ ಮಾಡೋದು ಬೆಟರ್.
ದಿನೇ ದಿನೇ ಜಾಸ್ತಿ ಬಿಜೆಪಿಯವರು ಪ್ರತಿಭಟನೆ ಹೋರಾಟದ್ದು ತುಂಬಾ ಜಾಸ್ತಿ ಆಗ್ತಿದೆ.
ಅಲ್ಲ, ಮಾಡಲಿ, ಅದು ಯಾವ್ದಾರ ಸರಿಯಾದ ರೀತಿಯಿಂದ ಇದ್ದರೆ ಮಾಡಲಿ. ಹ್ಞೂ ರೈತರ ಸಮಸ್ಯೆಗಳಿದೆ ಭಾಳಷ್ಟು, ಬೇರೆ ಬೇರೆ ಸಮಸ್ಯೆ ಭಾಳಷ್ಟಿದೆ. ಅದ್ರ ಬಗ್ಗೆ ಬೆಳಕು ಚೆಲ್ಲಿದ್ರೆ ಒಳ್ಳೆಯದು.
ಸರ್, ಅವರು ಅವ್ರ ವಿರುದ್ಧ ಪ್ರಕರಣ ಇದೆ, ಇವೆಲ್ಲವೂ ಸರಿ ಸರ್. ಬಿಜೆಪಿಯವರು ಅದನ್ನ ಕರಸೇವಕನ ಬಂಧನ, ರಾಮ ಭಕ್ತನ ಬಂಧನ ಅಂತ ಬಿಂಬಿಸಿದ್ರು. ಅವ್ರ ವಿರುದ್ಧ ಎಷ್ಟು ಪ್ರಕರಣ ಇದೆ ಅಂದ್ರೆ ಕಾಂಗ್ರೆಸ್ ಅದನ್ನ ಡಿಫೆಂಡ್ ಮಾಡೋಲ್ಲಿ ವಿಫಲವಾಗ್ಲಿಲ್ವಾ ಸರ್?
ಡಿಪೆಂಡ್ ಮಾಡ್ಲಿಕ್ಕೆ ನಾವ್ಯಾರು ಕೋರ್ಟ್ ಇದೆ ಮುಂದೆ, ಅದು ನಾವೇನು ಡಿಪೆಂಡ್ ಮಾಡೋದು? ಈಗ ಏನು ನಾವು ಡಿಪೆಂಡ್ ಮಾಡ್ಲಿಕ್ಕೆ ಏನು ಕಾಂಗ್ರೆಸ್ನ
ಪೊಲಿಟಿಕಲಿ ಅವ್ರು ನಿಮ್ಗೆ ಕೌಂಟರ್ ಮಾಡಿದಾಗ ನೀವು ಫೇಲ್ಯೂರ್ ಆದ್ರಲ್ಲ ಸರ್ ಕಾಂಗ್ರೆಸ್ನವರು.
ಏನು ಫೇಲ್ಯೂರ್ ಮಾಡ್ತಾರೆ? ಏನು ಮಾಡಿ ದಿವಸ ಮಾಡ್ಲಿಕ್ಕೆ ಆಗ್ತದೆ? ಎರಡು ದಿವಸ ಮಾಡ್ತಾರೆ, ಒಂದು ದಿವಸ ಮಾಡ್ತಾರೆ, ಎರಡು ದಿವಸ ಮಾಡ್ತಾರೆ. ಒಂದು ದಿವಸ ಅದನ್ನೇ ಮಾಡ್ಲಿಕ್ಕೆ ನಮಗೂ ಆಗೋಲ್ಲ, ಅವ್ರಿಗೂ ಆಗೋಲ್ಲ. ಈಗ ನಾವು ನ್ಯಾಯಾಲಯ ಅಲ್ಲ, ನಾವೇನು ಅಥಾರಿಟಿನೂ ಅಲ್ಲ, ಪಾ ನಮ್ಮ ಕಾಂಗ್ರೆಸ್ ಪಾರ್ಟಿಯವರು ನಾವೇನು ಡಿಪೆಂಡ್ ಮಾಡ್ಕೊಳ್ಳೋದ್ರಲ್ರಿ. ನ್ಯಾಯಾಲಯದಲ್ಲಿ ಏನಿದ್ರು ಅವ್ರು ಡಿಪೆಂಡ್ ಮಾಡಬೇಕು, ಅವ್ರಿಗೆ ಅವ್ರು ಡಿಪೆಂಡ್ ಮಾಡ್ಕೋಬೇಕು. ನಾವೇನು ಮಾಡೋದು ಅವಶ್ಯಕತೆ ಇಲ್ಲ. ಭಾಳಷ್ಟು ಬೇರೆ ವಿಷಯಗಳ ಮೇಲೆ ಬೆಳಕು ಚೆಲ್ಲಲಿಕ್ಕೆ ಸಾಕಷ್ಟು ವಿಷಯಗಳಿದೆ ಕರ್ನಾಟಕದಲ್ಲಿ. ಅದ್ರ ಬಗ್ಗೆ ಬೆಳಕು ಚೆಲ್ಲಿದ್ರೆ ಒಳ್ಳೆಯದು. ಇದು ನ್ಯಾಯಾಲಯದಿದೆ, ಈಗ ನ್ಯಾಯಾಲಯನ ಅದಕ್ಕೆ ಪರಿಹಾರ ಮಾಡ್ಬೇಕು. ಈಗ ನಾ ಈಗ ನಾವೇನು ಮಾಡೋರು? ಈಗ ಪೊಲೀಸರು ಏನು ಮಾಡೋರು? ಪೊಲೀಸ್ರ ಕೈಯಲ್ಲಿ ಏನಿಲ್ಲ. ಈಗ ನ್ಯಾಯಾಲಯದಲ್ಲಿ ಕೇಸ್ ಇದ್ದಾಗ ಪೊಲೀಸರು ಏನು ಮಾಡ್ಲಿಕ್ಕೆ ಆಗೋಲ್ಲ. ಈಗೇನು ಅವ್ರ ವಾದ ಇದ್ದರೆ ಕೋರ್ಟ್ನಲ್ಲೇ ಹೇಳಬೇಕು.
ಸರ್, ಈಗ ನಿಮ್ಮದೇ ಪಕ್ಷದ.
ಹಾಂ, ಹೇಳ್ರಿ.
ಈಗ ಒಂಬತ್ತನೇ ತಾರೀಕು ಡೆಡ್ ಲೈನ್ ಕೊಟ್ಟಿದ್ದಾರೆ ಸರ್ ವಿಪಕ್ಷ ನಾಯಕರು.
ಹಾಂ,
ಅಷ್ಟರೊಳಗೆ ಅವ್ರನ್ನ ಬಿಡುಗಡೆಗೊಳಿಸಬೇಕು, ಇಲ್ಲಾಂದ್ರೆ ಮತ್ತೆ ರಾಜ್ಯಾದ್ಯಂತ.
ಅಲ್ಲ, ಬಿಡುಗಡೆಗೊಳಿಸ್ಲಿಕ್ಕೆ ನಮ್ಮ ಕಡೆ ಏನಿದೆ ರೀ? ಈಗ ಯಾರು ಬಿಡುಗಡೆಗೊಳಿಸ್ಬೇಕ್ರಿ? ಕೋರ್ಟ್ ಬಿಡುಗಡೆಗೊಳಿಸ್ಬೇಕು. ಈಗ ನಾವೇನು ಕಾಂಗ್ರೆಸ್ ಪಕ್ಷನವ್ರು ಬಿಡುಗಡೆಗೊಳಿಸ್ಲಿಕ್ಕೆ ಆಗ್ತದಾ? ಪೊಲೀಸರು ಮಾಡ್ಲಿಕ್ಕೆ ಆಗೋಲ್ಲ. ಮಾಡೋರು ಯಾರು ರೀ? ನ್ಯಾಯಾಲಯ. ಈಗ ಏನಿದ್ರು ನ್ಯಾಯಾಲಯ ಮುಂದೆ ಹೇಳ್ಬೇಕು ರೀ. ಈಗ ನಾ ಈಗ ಪೊಲೀಸ್ ಡ್ಯೂಟಿ ಮುಗಿದಾಯಿತು. ಇದ್ರಾಗ ಪಾರ್ಟಿಗೆ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಏನು ಸಂಬಂಧದ ವಿಷಯ ಇದು. ಈಗ ಯಾರನ್ನೋ ಪೊಲೀಸರು ಎಲ್ಲೋ ಅರೆಸ್ಟ್ ಮಾಡಿದ್ರೆ ಈಗ ನಮ್ಮ ಪಾರ್ಟಿಗೆ ಏನು ಸಂಬಂಧ ಅದು? ಪಾರ್ಟಿಯವರು ನೀವು ಯಾರನ್ನೋ ಗುರಿ ಇಟ್ಟಿಗೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಈಗ ಯಾವುದೋ ಹುಬ್ಬಳ್ಳಿಯಲ್ಲಿ ಮಾಡಿದ್ದಕ್ಕೂ ಸರ್ಕಾರಕ್ಕೂ ಏನು ಸಂಬಂಧ ಅಂದ್ರೆ?